ಏ ಇವನು ನನ್ನ ಆತ್ಮೀಯ ಸ್ನೇಹಿತ, ಏ ಇವನು ನನ್ನ ಕುಚಿಕೋ, ನನ್ನ ಪ್ರಾಣ, ನನ್ನ ಗೆಳೆಯ, ಇವೆಲ್ಲ ನೀವು ಚೆನ್ನಾಗಿರೋ ತನಕ ಮಾತ್ರ ಅಷ್ಟೇ. ನೀವು ಚೆನ್ನಾಗಿಲ್ವಾ, ಯಾವ ಆತ್ಮೀಯ ಸ್ನೇಹಿತನೂ ಇಲ್ಲ, ಯಾವ ಗೆಳೆಯನೂ ಇಲ್ಲ, ಯಾವ ಕುಚಿಕನೂ ಇಲ್ಲ, ಯಾವ ಪ್ರಾಣ ಸ್ನೇಹಿತನೂ ಇಲ್ಲ. ನನಗೆ ನನ್ನ ಜೀವನದಲ್ಲಿ ನನ್ನ ಆತ್ಮೀಯ ಸ್ನೇಹಿತರು ನನಗೆ ಕಲಿಸಿಕೊಟ್ಟಂತಹ ಮೂರು ಪಾಠಗಳ ಬಗ್ಗೆ ನಾನಿವತ್ತು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಮೊದಲನೆಯದಾಗಿ, ಯಾವುದೇ ಕಾರಣಕ್ಕೂ ದಯಮಾಡಿ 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 ನಿಮ್ಮ ಆತ್ಮೀಯ ಸ್ನೇಹಿತನನ್ನು ನಿಮ್ಮ ಮನೆಗೆ ಕರೆದುಕೊಂಡು ಬಂದು ನಿಮ್ಮ ಆತ್ಮೀಯ ಸ್ನೇಹಿತನಿಗೆ ಊಟ ತಿಂಡಿ ಎಲ್ಲವನ್ನ ನೀಡಿ ನಿಮ್ಮ ಆತ್ಮೀಯ ಸ್ನೇಹಿತನಿಗೆ ಆಶ್ರಯವನ್ನು ನಿಮ್ಮ ಮನೆಯಲ್ಲಿ ನೀಡೋದಕ್ಕೆ ಯಾವುದೇ ಕಾರಣಕ್ಕೂ ಹೋಗಬೇಡಿ. ಏನೋ ನೀವುಗಳು ನಿಮ್ಮ ಆತ್ಮೀಯ ಸ್ನೇಹಿತ ಕಷ್ಟದಲ್ಲಿದ್ದಾನೆ ಅಂತ ತಿಳಿದು ನಿಮ್ಮ ಮನೆಯಲ್ಲೇ ಊಟ ತಿಂಡಿ ಎಲ್ಲವನ್ನು ನೀಡಿ ಅವನ ಕಷ್ಟಕ್ಕೆ ಅಂತ ನಿಮ್ಮ ಮನೆಯಲ್ಲೇ ಆಶ್ರಯವನ್ನು ನೀಡ್ತು ಅಂತಂದರೆ, ನಿಮ್ಮ ಆತ್ಮೀಯ ಸ್ನೇಹಿತ ಮುಂದೊಂದು ದಿನ ಹೊರಗಡೆ ಎಲ್ಲಾದರೂ ಏನಾದರೂ ಒಂದು ಹೆಚ್ಚು ಕಡಿಮೆ ಮಾಡಿಕೊಂಡ, ಏನೋ ಒಂದು ತಪ್ಪನ್ನು ಮಾಡ್ದ ಅಂತಂದರೆ, ನಿಮ್ಮ ಆತ್ಮೀಯ ಸ್ನೇಹಿತ ಇದನ್ನಲ್ಲ, ನಿಮ್ಮ ಆತ್ಮೀಯ ಸ್ನೇಹಿತನ ತಂದೆ ಮತ್ತು ತಾಯಂದಿರು ನಿಮ್ಮ ಮನೆಯ ಬಳಿಗೆ ಬರ್ತಾರೆ. ಆ ಆತ್ಮೀಯ ಸ್ನೇಹಿತನ ತಂದೆ ತಾಯಂದಿರು ನಿಮ್ಮ ಮನೆಯ ಬಳಿಗೆ ಬಂದು, ನಮ್ಮ ಮಗ ಹಾಳಾಗಿದ್ದು ನಿನ್ನಿಂದನೇ, ಇವೆಲ್ಲ ಆಗಿದ್ದು ನಿನ್ನಿಂದನೇ, ನನ್ನ ಮಗ ನಿನ್ನ ಸಹವಾಸವನ್ನು ಮಾಡಿ ಎಲ್ಲ ಸಂಪೂರ್ಣವಾಗಿ ಹಾಳಾಗಿ ಹೋದ, ಅವನು ನಿಮ್ಮ ಮನೆಯಲ್ಲೇ ಇರ್ತಾ ಇದ್ದ, ನಿಮ್ಮ ಮನೆಯಲ್ಲೇ ಯಾವಾಗಲೂ ಇರ್ತಾ ಇದ್ದ ಅಂತ ಅಂದ್ಬಿಟ್ಟು ನಿಮ್ಮ ಮೇಲೆ ಜಗಳವನ್ನು ಮಾಡ್ತಾರೆ, ನಿಮ್ಮನ್ನು ದೂಷಿಸ್ತಾರೆ, ನಿಮಗೆ ತುಂಬ ತುಂಬ ಅವಮಾನವನ್ನು ಮಾಡ್ತಾರೆ. ಹೀಗಾಗಿ ಆತ್ಮೀಯತೆ ಅನ್ನುವಂತಹದ್ದನ್ನು ಎಲ್ಲಿಯ ತನಕ ಇರಬೇಕು ಅಲ್ಲಿ ತನಕ ಮಾತ್ರ ಇಟ್ಕೊಳ್ಳಿ. ಕುತ್ತಿಗೆಯಿಂದ ಮೇಲೆ ಬರೋದಕ್ಕೆ ಆತ್ಮೀಯತೆಯನ್ನು ದಯಮಾಡಿ ದಯಮಾಡಿ ಬಿಡೋದಕ್ಕೆ ಹೋಗಬೇಡಿ. ಎರಡನೇದು, ನನ್ನ ಆತ್ಮೀಯ ಸ್ನೇಹಿತ, ನನ್ನ ಕುಚಿಕು, ನನ್ನ ಪ್ರಾಣ ಸ್ನೇಹಿತ ಅಂತ ತಿಳಿದು ನಿಮ್ಮ ಪ್ರಾಣ ಸ್ನೇಹಿತನ ಹೆಸರಿನಲ್ಲಿ ಲೋನ್ ಆಗ್ತಿಲ್ಲ ಅಂತ ಅಂದ್ಬಿಟ್ಟು ನಿಮ್ಮ ಹೆಸರಿನಲ್ಲಿ ನಿಮ್ಮ ಪ್ರಾಣ ಸ್ನೇಹಿತನಿಗೆ ಯಾವುದೇ ಕಾರಣಕ್ಕೂ ಕಾರಾಗಲಿ ಬೈಕಾಗಲಿ ಕೊಡ್ಸೋದಕ್ಕೆ ಹೋಗಬೇಡಿ. ನೀವು ನಿಮ್ಮ ಪ್ರಾಣ ಸ್ನೇಹಿತನಿಗೆ ಏನೋ ಸಹಾಯವನ್ನು ಮಾಡುವಂತಹ ಉದ್ದೇಶದಿಂದ ಕಾರೋ ಬೈಕೋ ನಿಮ್ಮ ಹೆಸರಲ್ಲಿ ಕೊಡಿಸಿರ್ತೀರಾ ಅಂತ ತಿಳ್ಕೊಳ್ಳಿ. ಮುಂದೊಂದು ದಿನ ಆ ಬೈಕ್ ಆಕ್ಸಿಡೆಂಟ್ ಆಯಿತು ಅಥವಾ ಕಾರ್ ಆಕ್ಸಿಡೆಂಟ್ ಆಯಿತು ಅಥವಾ ನಿಮ್ಮ ಪ್ರಾಣ ಸ್ನೇಹಿತನಿಗೆ ಏನೋ ಒಂದು ಹೆಚ್ಚು ಕಡಿಮೆ ಆಗಿ ಅವನೇ ತೀರ್ಕೊಂಬಿಟ್ಟ ಅಂತ ತಿಳ್ಕೊಳ್ಳಿ. ನಾಳೆ ದಿನ ಇಂದ ನೀವೇನೇ ಕೋರ್ಟು ಕಚೇರಿ ಅಲಿಬೇಕಾಗುತ್ತೆ. ಅದನ್ನು ನಿಮ್ಮ ಸಮಯವನ್ನು ವ್ಯರ್ಥವನ್ನು ಮಾಡಿಕೊಂಡು, ನಿಮ್ಮ ಕೆಲಸವನ್ನು ಬಿಟ್ಟು, ನಿಮ್ಮ ಸ್ವಂತ ಹಣವನ್ನು ಖರ್ಚು ಮಾಡಿಕೊಂಡು ನೀವು ಕೋರ್ಟು ಕಚೇರಿ ಅಲಿಬೇಕಾಗುತ್ತೆ. ನಿಮ್ಮ ಪ್ರಾಣ ಸ್ನೇಹಿತನ ತಂದೆ ತಾಯಂದಿರು ಯಾರೂ ನಿಮ್ಮ ಸಹಾಯಕ್ಕೆ ಬರೋದಿಲ್ಲ. ಇದು ಸತ್ಯವಾದಂತಹ ಮಾತು. ಅಲ್ಲಿಗೆ ನಿಮ್ಮ ಪ್ರಾಣ ಸ್ನೇಹಿತ ಆತ್ಮೀಯ ಗೆಳೆತನ ಅನ್ನುವಂತಹದ್ದು ಸಂಪೂರ್ಣವಾಗಿ ನೆಗೆದು ಬಿದ್ದು ಹೋಗುತ್ತೆ. ಮೂರನೇದು, ಇದು ತುಂಬ ತುಂಬ ಮುಖ್ಯವಾದಂತಹದ್ದು. ನನ್ನ ಕುಚಿಕು ನನ್ನ ಪ್ರಾಣ ಸ್ನೇಹಿತ ಅಂತ ತಿಳಿದು ಯಾವುದೇ ಕಾರಣಕ್ಕೂ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸನ್ನು ನಿಮ್ಮ ಆತ್ಮೀಯ ಸ್ನೇಹಿತನೊಂದಿಗೆ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಆತ್ಮೀಯ ಸ್ನೇಹಿತ ಅಂತ ತಿಳಿದು ಲಕ್ಷ ಲಕ್ಷ ಹಣವನ್ನು ಆ ಬಿಸ್ನೆಸ್ ಮೇಲೆ ಇನ್ವೆಸ್ಟ್ ಮಾಡ್ತೀರಾ ಅಂತ ತಿಳ್ಕೊಳ್ಳಿ. ಆ ಬಿಸ್ನೆಸ್ನಲ್ಲಿ ಇನ್ವೆಸ್ಟ್ ಮಾಡಿದ ನಂತರ ನಿಮ್ಮ ಪ್ರಾಣ ಸ್ನೇಹಿತ ಮೋಸ ಮಾಡುವಂತಹ ಉದ್ದೇಶವನ್ನು ಹೊಂದಿರೋದಿಲ್ಲ. ಅವನು ಏನೋ ಒಂದು ಮಾಡಿಕೊಂಡು ಲಾಸ್ ಆಗಿಬಿಡ್ತಾನೆ, ಸಂಪೂರ್ಣವಾಗಿ ಹಣವನ್ನು ಕಳ್ಕೊಂಡ್ಬಿಡ್ತಾನೆ. ಆಗ ನಿಮ್ಮ ಪ್ರಾಣ ಸ್ನೇಹಿತನ ಬಳಿ ಹೋಗಿ ನೀವು ಹಣವನ್ನು ಕೇಳೋದಕ್ಕಾಗೋದಿಲ್ಲ, ನಾನು ಇನ್ವೆಸ್ಟ್ ಮಾಡಿರೋ ಹಣವಂತ ಹಣವನ್ನು ನನಗೆ ವಾಪಸ್ ನೀಡು ಅಂತ ಅಂದ್ಬಿಟ್ಟು. ಏತಕ್ಕಾಗಿ ಅಂತಂದರೆ ಮುಜುಗರ ಆಗ್ತಾ ಇರುತ್ತೆ, ಕೇಳೋದಕ್ಕೊಂದು ರೀತಿಯಾಗಿ ಅವಮಾನ ಅನ್ನೋದಾಗ್ತಾ ಇರುತ್ತೆ. ನಿಮ್ಮ ಪ್ರಾಣ ಸ್ನೇಹಿತ ಆಗ ಏನು ಮಾಡ್ತಾನೆ ಅಂದರೆ, ನಾಳೆ ಕೊಡ್ತೀನಿ, ನಾಡ್ದು ಕೊಡ್ತೀನಿ, ಆಚೆ ನಾಡ್ದು ಕೊಡ್ತೀನಿ, ಮುಂದಿನ ತಿಂಗಳು ಕೊಡ್ತೀನಿ, ಮುಂದಿನ ವರ್ಷ ಕೊಡ್ತೀನಿ, ಸಂಪೂರ್ಣವಾಗಿ ವಾಪಸ್ಸು ನೀವು ನೀಡಿದಂತಹ ಲಕ್ಷ ಲಕ್ಷ ಹಣ ಯಾವುದೇ ಕಾರಣಕ್ಕೂ ನಿಮಗೆ ಮರಳಿ ವಾಪಸ್ ಬರೋದೇ ಇಲ್ಲ. ಇದು ನನಗೆ ನನ್ನ ಆತ್ಮೀಯ ಸ್ನೇಹಿತರಿಂದ ನಾನು ಕಲಿತುಕೊಂಡಂತಹ ಪಾಠ. ಥೂ ಅಲ್ಲ, ಇದು ನನಗೆ ನನ್ನ ಜೀವನದಲ್ಲಿ ನನ್ನ ಆತ್ಮೀಯ ಸ್ನೇಹಿತರು ನನಗೆ ಕಲಿಸಿಕೊಟ್ಟಂತಹ ಪಾಠ. ಇನ್ನೂ ತುಂಬ ತುಂಬ ಪಾಠಗಳನ್ನು ಕಲಿಸ್ಕೊಟ್ಟಿದ್ದಾರೆ, ಅವನ್ನ ಮುಂದೊಂದು ದಿನ ಹೇಳ್ತೀನಿ ಅಂತ ಹೇಳ್ತಾ, ಒಮ್ಮೆ ಯೋಚನೆಯನ್ನು ಮಾಡಿ ತುಂಬ ಎಚ್ಚರಿಕೆಯಿಂದ ಇರಿ. ನೀವು ಚೆನ್ನಾಗಿದ್ರೆ ಮಾತ್ರ, ನೀವು ಚೆನ್ನಾಗಿಲ್ಲ ಅಂತಂದರೆ ನೀವು ಒಂದು ಸಲ ಕೆಳಗಡೆ ಬಿದ್ದು ನೋಡಿ, ಯಾರು ಯಾರಿಗೂ ಆಗೋದಿಲ್ಲ, ಯಾರು ಯಾರೂ ಬರೋದಿಲ್ಲ. ತುಂಬ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ, ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.